ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸುದ್ದಿಯಾಗುತ್ತಿರುವ ವಿಷಯವೇನೆಂದರೆ ಕೆಲವು ದೇವಸ್ಥಾನಗಳಲ್ಲಿ ಪಾಲಿಸಿಕೊಂಡು ಬಂದಿರುವಂತಹ ಮತ್ತು ಪಾಲಿಸುತ್ತಿರುವ ವಸ್ತ್ರ ಸಂಹಿತೆ ಅಥವಾ ವಸ್ತ್ರ ಪದ್ಧತಿ. ಅಂದರೆ ಪುರುಷರು ದೇವಸ್ಥಾನದೊಳಗೆ ಪ್ರವೇಶಿಸಬೇಕಾದರೆ ಶರ್ಟ್ ತೆಗೆದು ಪ್ರವೇಶಿಸಬೇಕು ಎನ್ನುವ ಒಂದು ಪದ್ಧತಿ. ಇದನ್ನು ಕೆಲವು ಬುದ್ಧಿಜೀವಿಗಳು ಇದು ಒಂದು ಅನಿಷ್ಟ ಪದ್ಧತಿ, ಇಂದಿನ ಕಾಲದಲ್ಲಿ ಬ್ರಾಹ್ಮಣರಲ್ಲದವರನ್ನು ಬ್ರಾಹ್ಮಣರಿಂದ ಪ್ರತ್ಯೇಕಿಸಲು ಅಥವಾ ಕೆಲವು ವರ್ಗದ ಜನರನ್ನು ಗುರುತಿಸಲು ಬಳಸುತ್ತಿದ್ದ ಒಂದು ತಂತ್ರ, ಪದ್ಧತಿ ಅಥವಾ ಸುಲಭವಾದ ವಿಧಾನ ಎಂದೆಲ್ಲ ಬಣ್ಣಿಸುತ್ತಿದ್ದಾರೆ. ಆದರೆ ಆ ಬುದ್ಧಿಜೀವಿಗಳಿಗೆ ಅದೇ ದೇವಸ್ಥಾನದಲ್ಲಿ ಯಾವ ಬಟ್ಟೆಯನ್ನು ಧರಿಸಬೇಕು ಎಂದು ಸಹ ಹಾಕಿರುವ ಬೋರ್ಡ್ ಅವರ ಕಣ್ಣಿಗೆ ಬಿದ್ದಿರುವುದಿಲ್ಲ. ಆ ಬೋರ್ಡ್ನಲ್ಲಿ ಪುರುಷರು ಪಂಚೆ ಮತ್ತು ಶಲ್ಯವನ್ನು ಧರಿಸಬೇಕು, ಶರ್ಟ್, ಜೀನ್ಸ್ ಪ್ಯಾಂಟ್ ಮುಂತಾದವುಗಳನ್ನು ಧರಿಸಿ ಬರುವುದು ನಿಷೇಧ. ಹಾಗೆ ಸ್ತ್ರೀಯರು ಸೀರೆಯನ್ನು ಧರಿಸಿ ಬರಬೇಕು ಮತ್ತು ಜೀನ್ಸ್ ಪ್ಯಾಂಟ್, ಶರ್ಟ್ ಮುಂತಾದವು ಕೂಡ ಅವರಿಗೆ ನಿಷೇಧ ಎಂದು ಹಾಕಿರುತ್ತಾರೆ. ಈ ಪದ್ಧತಿಯ ಆಚರಣೆಯ ಹಿಂದೆ ಒಂದು ವಿಶೇಷವಾದ ಅರ್ಥ ಇದೆ. ಈ ಪದ್ಧತಿಯ ನಿಜವಾದ ಅರ್ಥವನ್ನು ಅಥವಾ ಉದ್ದೇಶವನ್ನು ತಿಳಿಸುವ ಮೊದಲು ಇದರ ಹಿಂದಿನ ಕಾಲದಲ್ಲಿ ದೇವಸ್ಥಾನವನ್ನು ಏಕೆ ಬಳಸುತ್ತಿದ್ದರು ಎಂದು ಮೊದಲು ತಿಳಿಯೋಣ. ಇಂದಿನ ಕಾಲದಲ್ಲಿ ದೇವಸ್ಥಾನಗಳನ್ನು ಹೆಚ್ಚಾಗಿ ವಿದ್ಯಾಭ್ಯಾಸ ಮಾಡಲು, ಏಕಾಗ್ರತೆಯನ್ನು ಬೆಳೆಸಿಕೊಳ್ಳಲು ಮತ್ತು ಮನಃಶಾಂತಿ ನೆಮ್ಮದಿಗಾಗಿ ಬಳಸುತ್ತಿದ್ದರು. ಕೆಲವು ವ್ಯಕ್ತಿಗಳು ತಮಗೆ ನೋವಾದಾಗ ಮತ್ತು ಅದನ್ನು ಹೇಳಿಕೊಳ್ಳಲು ಯಾರೂ ಇಲ್ಲದಿದ್ದಾಗ ತಮ್ಮ ನೋವನ್ನು ದೇವರ ಮುಂದೆ ಹೇಳಿಕೊಂಡು ಸ್ವಲ್ಪ ಸಮಯವನ್ನು ದೇವಸ್ಥಾನದಲ್ಲಿ ಕಳೆದು ನಂತರ ಹೋಗುತ್ತಿದ್ದರು. ಇದರಿಂದ ಅವರ ಮನಸ್ಸಿಗೆ ನೆಮ್ಮದಿ ಸಿಕ್ಕು ಅವರ ಮನಸ್ಸು ಕೂಡ ಹಗುರವಾಗುತ್ತಿತ್ತು. ಈಗ ಶರ್ಟ್ ಏಕೆ ಧರಿಸಬಾರದು ಎಂದು ಹೇಳುತ್ತೇನೆ. ನಮ್ಮ ಪೂರ್ವಜರ ಪ್ರಕಾರ ಶರ್ಟ್ ಧರಿಸಿ ದೇವಸ್ಥಾನಕ್ಕೆ ಪ್ರವೇಶಿಸುವುದರಿಂದ ಮನಸ್ಸಿನ ಏಕಾಗ್ರತೆ ಹಾಳಾಗುತ್ತದೆ ಮತ್ತು ಮನಸ್ಸು ಚಂಚಲವಾಗುತ್ತದೆ. ನಮ್ಮ ಮನಸ್ಸಿನಲ್ಲಿ ದೇವರ ದರ್ಶನವನ್ನು ಬಿಟ್ಟು ಬೇರೆಲ್ಲ ವಿಷಯಗಳು ಬರುತ್ತವೆ ಹಾಗೂ ದೇವರ ಮೇಲಿನ ಏಕಾಗ್ರತೆ ಕಡಿಮೆಯಾಗುತ್ತದೆ. ಏಕೆಂದರೆ ಶರ್ಟ್ ತಯಾರಿಸುವಾಗ ಅದನ್ನು ಕತ್ತರಿಯಿಂದ ನಾನಾ ರೀತಿಯಲ್ಲಿ ಕತ್ತರಿಸಿ ಹೊಲೆದಿರುತ್ತಾರೆ. ಹೀಗೆ ಕತ್ತರಿಸಿದಾಗ ಅದು ಭಿನ್ನವಾದ ರೀತಿ ಆಗುತ್ತದೆ. ಈ ರೀತಿ ಕತ್ತರಿಸಿ ಹೊಲೆದ ಶರ್ಟ್ ನಮ್ಮ ಏಕಾಗ್ರತೆಯನ್ನು ಹಾಳು ಮಾಡುತ್ತದೆ ಮತ್ತು ಮನಸ್ಸು ಚಂಚಲವಾಗುವ ಹಾಗೆ ಮಾಡುತ್ತದೆ ಎಂಬುದು ನಮ್ಮ ಹಿರಿಯರ ಮತ್ತು ಪೂರ್ವಜರ ನಂಬಿಕೆ ಮತ್ತು ಅದು ನಿಜ ಕೂಡ. ಆದ್ದರಿಂದ ಅವರು ದೇವಸ್ಥಾನಕ್ಕೆ ಬರುವಾಗ ಪಂಚೆ ಮತ್ತು ಶಲ್ಯವನ್ನು ಧರಿಸುವಂತೆ ಹೇಳುತ್ತಾರೆ ಮತ್ತು ಶರ್ಟ್ ಧರಿಸಿ ಬರುವುದನ್ನು ತಡೆಯುತ್ತಾರೆ. ಈ ಕಾರಣದಿಂದಲೇ ಕೆಲವು ತಿಳಿದ ವ್ಯಕ್ತಿಗಳು ಮತ್ತು ಬುದ್ಧಿಯುಳ್ಳವರು ದೇವಸ್ಥಾನಕ್ಕೆ ಹೋಗುವಾಗ ಪಂಚೆ ಮತ್ತು ಶಲ್ಯವನ್ನು ಧರಿಸಿ ಹೋಗುತ್ತಾರೆ. ಯಾವ ದೇವಸ್ಥಾನದಲ್ಲೂ ಕೂಡ ಶರ್ಟ್ ತೆಗೆದು ಬರೀ ಮೈಯಲ್ಲಿ ಬರುವ ಹಾಗೆ ಹೇಳುವುದಿಲ್ಲ. ಇದನ್ನು ನಾವು ತೋರಿಕೆ ಎಂದು ಕೂಡ ಹೇಳಬಹುದು. ಇದು ಈ ಪದ್ಧತಿಯ ನಿಜವಾದ ಅರ್ಥ ಮತ್ತು ಉದ್ದೇಶ. ಈ ವಿಷಯವನ್ನು ಎಲ್ಲ ದೇವಸ್ಥಾನಗಳಲ್ಲಿ ಶರ್ಟ್ ಹಾಕಬೇಡಿ ಎನ್ನುವುದರ ಜೊತೆಗೆ ಇದನ್ನೂ ಕೂಡ ಹಾಕಿದ್ದರೆ ಇಂದು ಈ ಪ್ರಶ್ನೆಯೇ ಬರುತ್ತಿರಲಿಲ್ಲ. ವೀಕ್ಷಕರೇ, ಈ ವಿಷಯವನ್ನು ಎಲ್ಲರಿಗೂ ತಲುಪುವ ಹಾಗೆ ಮಾಡಿ ಹಾಗೂ ಮುಂದೊಂದು ದಿನ ಯಾರಾದರೂ ಈ ಪದ್ಧತಿಯ ಕುರಿತು ನಿಮ್ಮನ್ನು ಕೇಳಿದಾಗ ಪ್ರತಿಯೊಬ್ಬರೂ ಕೂಡ ಅವರು ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನು ನೀಡಬೇಕು. ಧನ್ಯವಾದ.